ಹಾಡ ಹೇಳಿ.
ಬನ್ನಿರೈ ನೀವೆಲ್ಲ ನಮ್ಮಲ್ಲಿ, ಚೆನ್ನಾಗಿ ಮನಸ್ಸಿಟ್ಟು ಬನ್ನಿರೈ ನೀವೆಲ್ಲ ನಮ್ಮಲ್ಲಿ. ಬನ್ನಿರೈ ಸಂಪನ್ನೆಯರು ನೀವು ಮನ್ನಿಸುವ ಬೇಗ, ಇನ್ನು ಸಂತೋಷ ರಮ್ಯಗೊಳಿಸಿದ ರತ್ನ ಮಂದಿರವೇ. ಬನ್ನಿರಿ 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 ನೋಡಲು ಬನ್ನಿರೈ ನೀವೆಲ್ಲ ನಮ್ಮಲ್ಲಿ, ಚೆನ್ನಾಗಿ ಮನಸ್ಸಿಟ್ಟು ಬನ್ನಿರೈ ನೀವೆಲ್ಲ ನಮ್ಮಲ್ಲಿ. ಸೋತು ಬಂದಿರಿ ನಾತರಿಗೆ ನಾವು, ಸೋತು ಬಂದಿ ನಾತರಿಗೆ ನಾವು, ಪ್ರೀತಿ ಜನರಿಗೆ ನೀತಿಯಿಂದಲೇ ಖ್ಯಾತಿ ಜಗದಿ ವಿಖ್ಯಾತಿ ಪಾರ್ಮಿಸೆ, ಪ್ರೀತಿಯು ನೀತಿಯು ಆತುರ ಪಡಿಸೆವು ಬನ್ನಿರೈ ನೀವೆಲ್ಲ ನಮ್ಮಲ್ಲಿ, ಚೆನ್ನಾಗಿ ಮನಸ್ಸಿಟ್ಟು ಬನ್ನಿರೈ ನೀವೆಲ್ಲ ನಮ್ಮಲ್ಲಿ. ಸಾರ ಸಾಕ್ಷಿಯ ತೋರೋ ದಯದಿ ನೇರಗೊಂದಿಸಿ ನೇರ ಪಾಣಿ, ಕ್ಷಿರಿಯು ನೀರಿಯು ಪಾರಿಸೊಂದಮ್ರದಿ ಬನ್ನಿರೈ ನೀವೆಲ್ಲ ನಮ್ಮಲ್ಲಿ, ಚೆನ್ನಾಗಿ ಮನಸ್ಸಿಟ್ಟು ಬನ್ನಿರೈ ನೀವೆಲ್ಲ ನಮ್ಮಲ್ಲಿ. ಅಷ್ಟೇ.
ಭಾರಿ.